ಈ ಮಕಂದರ ಮಕಂದರನ ತಮ್ಮ ಬಂದಾರಲ್ಲ,
ಹ್ಞೂ ರೀ.
ಈ BINKADKATTI ಅಂದ್ರು
ಹ್ಞೂ ರೀ.
ಮನಿ ಹಾಕ್ಸ್ಬೇಕು, ಮನಿ ತೋಡಬೇಕಂತ ಮಾಡಿವಪ್ಪ.
ಹ್ಞೂ ರೀ ಅಜ್ಜ.
ಯಾವಾಗ ತೋಡಬೇಕು,
ಹ್ಞೂ.
ನೀ ಯಾವಾಗ ನಿನ್ನ ಕೇಳೇ ನಾವು ಮಾಡೋದು ಅಂತ ನಿಂತಾರ
ಮತ್ತು ಹೌದು ಅಜ್ಜ, ನಂಬ್ಯಾರ ಮತ್ತು ನಿಮ್ಮ ಪರ್ಮಿಷನ್ನಿಂದ ತೊಗೊಂಡು ಮಾಡ್ತಾರೆ, ಆಶೀರ್ವಾದ ಮಾಡಿರಿ.
ತಮ್ಮನಿಗೆ.
ಹೇಳ್ರಿ ಅಜ್ಜ.
ಸೋಮವಾರ
ಹ್ಞೂ.
ಅಮಾವಾಸ್ಯೆ ಆಗತ್ತೆ,
ಹ್ಞೂ ರೀ.
ಮಂಗಳವಾರ ಪಾಡ್ಯ ಆಗತ್ತೆ.
ಹೌದು ಅಜ್ಜ.
ಪಾಡ್ಯ ದಿವಸ ನಸಿನಾಗ ಐದು ಗಂಟೆಗೆ ಪೂಜೆ ಮಾಡನ್ನ ಅದು ಯಾಕೆ ನಿಂದಿರ್ತ ನೋಡು.
ಬೇಡ ಬೇಡ.
ಹ್ಞೂ ಆಯ್ತು.
ಹ್ಞೂ. ಅಲ್ರಿ, ಅದು ಮನೆ ತೆಗಿಬೇಕಲ್ಲ, ಎಲ್ಲ ಕೆಡಿಬೇಕು ಮೊದಲು.
ಈ ಖಾಲಿ
ಅದಕ್ಕೆ ತೆಗ್ಯಾಕ ಪರ್ಮಿಷನ, ಆಮೇಲೆ ಅದನ್ನು.
ಪೂಜೆ ಮಾಡೋದು ಪಾಡ್ಯ ದಿವಸ ಅದನ್ನ ಹಾಕಿಸ್ಬೇಕು ಅನ್ನೋದ ಇದ್ರ
ಹಾಂ ರೀ. ಹಾಂ.
ಕಡೋರಿ ಅಂತ ಹೇಳ್ತಾರೆ.
ಆ ನಕ್ಷತ್ರ ತಪ್ಪಿಸಿ ನೀವು ಮಾಡ್ತೀನಿ ಅಂದ್ರೆ ಅದು ನಾನು ಕೇಳ್ಬೇಡ.
ಹೌದು, ಅಲ್ಲಿ ಮಾಡಿ.
ಅಷ್ಟ್ರೊಳಗ ನೀವು ಮಾಡ್ಕೋಬೇಕ.
ನಾಳೆ ಚಾಲೂ ಮಾಡೋಣ, ಸ್ವಚ್ಛ ಮಾಡಿ ಬಿಡೋಣ ಅಷ್ಟೇ.
ಅಲ್ಲಿ ಕೆಡವು ಮಾಡಿಬಿಡ್ರಿ ನಾಳೆಲಿದ್ದ ಮುಂದಲ ಐತರ ತನಕ, ಮಂಗಳವಾರ ತನಕ ಆಗುತ್ತೆ.
ನಾಳೆಯಿಂದ ಅದನ್ನು ಕೆಡಕ್ಕೆ ಸ್ವಚ್ಛ ಮಾಡೋಣ್ರಿ, ಅಲ್ಲಿ ಬರ್ತೈತಿ.
ಹ್ಞೂ.
ರಮಣಿ
ಹೇಳ್ರಿ ಅಜ್ಜ.
ತರ ಕಡೆದು ಎಲ್ಲಿ ಬರ್ತಾ ಅಲ್ಲಿ ಒಟ್ಟು ಬಯಲು ಮಾಡ್ಕೊಂಡು ಅವತ್ತ ಪೂಜೆ ಮಾಡಿ ಐದು ಗುದ್ದೆ ಹಾಕು.
ಹಾಂ, ಹಾಕ್ತೀವಿ ಬಿಡ್ರಿ, ಹಂಗೆ
ಹಾಂ.
ಆಶೀರ್ವಾದ ಮಾಡಿರಿ
ಮಾಡ್ತೀವಿ.
ಮಾಡ್ತೀವಿ, ಅಷ್ಟು ಮಾಡ್ತೀವಿ ಮಾಡ್ತೀವಿ.
ಭಯ. ಹ್ಞೂ.
ಅದು ಮುಂದದ್ದು ನನಗೆ ಬಿಟ್ಟರು.
ಮಾಡ್ತೀವಿ.
ಆಯ್ತು.
ಆಯ್ತು ಆಯ್ತು, ಹಾಕ್ತೀವಿ ಬಾ. ಮನೆ ಬಲಕ್ಕೆ ಒಂದು ಸ್ವಲ್ಪ ಅಡ್ಡಿ
ಆತು ಆತು ಈಗ.
ಮತ್ತು
ಅದಕ್ಕೆ ಥರ ಹಾಕ್ತೀವಿ.
ಹ್ಞೂ.
ಇನ್ನೊಂದು ಬ ಬಗ್ಸಿರಲ್ಲ,
ಹ್ಞೂ
ಅದು ಆದ್ರ
ಹ್ಞೂ
ನೀವು ಹೋಗಿ ನನ್ನ ಮೂಲೆ ಮೂಲಿಗೆ ಕುಂದಿರ್ಸಿದಂಥ ಮನಿ ಅದು ಸಿಗುದಿಲ್ಲ ನಿಮಗೆ.
ಹ್ಞೂ.
ಏನು ಅದು ಬೇಕೋ ಏನು ಇದು ಬೇಕು?
ಅದ ಬೇಕು ಈಗ, ಮನೆ ಇದ್ದಿದ್ದ ಬೇಕು.
ಅದನ್ನು ಬ್ಯಾಡಪ್ಪ. ಈ ಮನಿ ಹಾಕ್ಸಿಲ್ಲೇ
ಹ್ಞೂ
ಅದು ನೀನು ಬಿಟ್ಟು ಹೋಗುದಿಲ್ಲ.
ಹ್ಞೂ. ಅದ ಮನಿನೇ ಇರಲಿ, ಅದು ಬ್ಯಾಡ, ಜಾಗ ಬೇಡ ಅಂತಾರೆ ಅವ್ರು.
ಹ್ಞೂ.
ಪ್ರಸಾದ ಕೊಡು.
ಪ್ರಸಾದ ಕೊಡಿರಿ. ಭಾಳ ವಿಚಾರ ಮಾಡಿ ಪ್ರಶ್ನೆ ಹೇಳಿದ್ರು ಅವರು. ಅದು ನೀವು ತಿಳ್ಕೊಂಡು ಮಾಡುವಂಥ ಹೇಳ್ರಿ.
ಹಾಂ, ಅದು ಬೇಡ ಅಂತ, ಜಾಗ ಬೇಡ ಅಂತ ಬಿಡ್ತೀವಿ
ಬಿಟ್ಬಿಡ್ತೀವಿ.
ಈಗೇನು ಬಂದಾರಲ್ಲ
ಹ್ಞೂ ರೀ.
ಹ್ಞೂ
ಕಟ್ ಬಂದವ್ರಿಗೆ ಕೊಡಪ್ಪ, ನಮ್ಮದು ಟೈಮ್ ಆಗೈತಿ,
ಹ್ಞೂ ರೀ.
ಹ್ಞೂ
ಅಮಾಸಿ ಬಾ ಅನ್ನೋ.
ಹ್ಞೂ ರೀ.
ಹ್ಞೂ.